ಸಿದ್ದರಾಮಯ್ಯನವರು ಅವಾಗ ಅವಾಗ ಹೇಳ್ತಾರೆ, ಒಬ್ಬ ಸಂಸದನಿಗೂ ಮೋದಿ ಎದುರಿಗೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಇಲ್ಲ ಅಂತ.
ಅದು ಸಿದ್ದರಾಮಯ್ಯ ಬಗ್ಗೆ ಭಯ ಇರಬೇಕು.
ಮೋದಿ ಎದುರಿಗೆ ನಿಂತ್ಕೊಂಡು ನಮಗೆ ಇಂಥದ್ದು ಬೇಕು ಅಂತ ಕೇಳುವ ಧೈರ್ಯ ಕರ್ನಾಟಕದ ಸಂಸದರಿಗೆ ಇಲ್ವಾ?
ನಂದೇ ಅನುಭವ ಇದೆ,
ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಅನುಭವ ಇದೆ.
ಹೇಳಿ ದಯವಿಟ್ಟು.
ನಾವು ಮೋದಿಯವರ ಹತ್ರ ಮಂತ್ರಿ ಆಗಿದ್ದಾಗ ಅಥವಾ ಸಂಸದರಾಗಿದ್ದಾಗ ಎಷ್ಟೊತ್ತಿಗೆ ಬೇಕಾದರೂ ಹೋಗ್ಬೋದು, ಎಷ್ಟೊತ್ತಿಗೆ ಬೇಕಾದರೂ ಮಾತಾಡ್ಬೋದು.
ಮೇಂಟೈನ್ ಮಾಡಿದ್ದಲ್ಲ ಹಾಳಾಗೋಯ್ತು.
ಯಾವ ನಿಬಂಧನೆಯೂ ಕೂಡ ಅಲ್ಲಿಲ್ಲ. ಸ್ವಲ್ಪ ಬ್ಯುಸಿ ಇರ್ತಾರೆ ಪ್ರಧಾನಮಂತ್ರಿಗಳು, ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಹೋದ್ರೆ ಆಯಿತು, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ. ಅವರ ಕಾರ್ಯಶೈಲಿ ಹೇಗಿರುತ್ತೆ ಅಂತಂದರೆ, ನೀವು ಬರಬೇಕಾದ್ರೆ ಹೇಳ್ತಾರೆ ನಿಮ್ಮ ಕೆಲಸ ಹೀಗೀಗಿದೆ ಅಂತ.
ಹೇಳ್ಕಾಳೆ ಅನ್ಎಜುಕೇಟೆಡ್ ಬಡೆತವ.
ಮೋದಿ ಕೇವಲ ತಾವು ಮಾತ್ರ ಫೋಕಸ್ ಆಗ್ತಾರೆ ಎಲ್ಲ ಕಡೆ. ಉದಾಹರಣೆಗೆ ರಾಮ ಮಂದಿರದ ಲೋಕಾರ್ಪಣೆ, ಮೋದಿ ಬಿಟ್ಟರೆ ಇನ್ನೇನೂ ಇಲ್ಲ, ಮೋದಿ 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 ಮೋದಿ. ಇದು ಸರಿ ಅನ್ಸುತ್ತಾ?
ಗಾಂಧಿ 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 ಅಂತ ಇಷ್ಟು ದಿವಸ ಮಾಡಿಲ್ವಾ? ಅದು ತಪ್ಪಲ್ವಾ?
ಸರ್, ನೀವು ಮನುವಾದನ ಬೆಂಬಲಿಸ್ತೀರಾ ಇಲ್ಲ ಪ್ರಜಾಪ್ರಭುತ್ವನ ಮತ್ತೆ ಸಂವಿಧಾನ ಬೆಂಬಲಿಸ್ತೀರಾ sir?
Okay.
Good question. You are a good question.
ಈ ಹಿಂದೆ ಹಿಂದೆ ಕೂಡ ಚರ್ಚೆಯಲ್ಲಿ ವಿಷಯ ಬಂತು, ಮನುವಾದ ನಿಮ್ಮ ಪ್ರಕಾರ ಏನು?
ಮನುವಾದ ಅಂದ್ರೆ ಅದು ಈ ವರ್ಣಾಶ್ರಮ ಇದೆಯಲ್ಲ, ವರ್ಣಾಶ್ರಮ ಮಾಡಿ ಈ ದಲಿತರು, ಹಿಂದುಳಿದವರು ಮತ್ತು ಮುಸ್ಲಿಮು ಇಂಥವ್ರನ್ನೆಲ್ಲ ಉದ್ದೇಶಪೂರ್ವಕವಾಗಿ ಅವನ್ನೆಲ್ಲ ಇದು ಮಾಡಬೇಕು, ಅವ್ರನ್ನ ದಮನಿತರನ್ನ ಮೇಲ್ ಬರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಇವರು ಹಿಂದುತ್ವ ಹಿಂದುತ್ವ ಅನ್ಕೊಂಡು ಈಗ
ಯಾವ ನೀವನು ಲೋಪ.
ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇರೋದೇ ಸಂವಿಧಾನದಲ್ಲಿ ಉದ್ದೇಶ. ಇದು 10% ಏನು ತಗೊಂಡಿದ್ದಾರೆ ಮೇಲ್ ಉನ್ನತ ಜಾತಿಯವರದು, ಅವ್ರು ಅದನ್ನು ಇಟ್ಕೊಂಡು ಮತ್ತೆ ತಿದ್ದುಪಡಿ ಮಾಡ್ತಾರೆ ಅಂದರೆ ಅದು ಒಂದೇ ಒಂದು ವರ್ಣಕ್ಕೋಸ್ಕರ. ಇವಾಗ ಶ್ರೀರಾಮ ಹಿಂದುತ್ವ ಅಂತಲ್ಲ, ಅಂಥವ್ರು ಮಾತ್ರ ಮೇಲ್ಜಾತಿಯವ್ರಿಗೆ ಮಾತ್ರ ಇವ್ರು ಸಪೋರ್ಟ್ ಮಾಡಿ.
ಸೊ
ತೋರ್ಸು ತೋರ್ಸು ತೋರಿಸ್.
ಈಗ ಶ್ರೀರಾಮ ಹಿಂದುತ್ವ ಅನ್ನೋರೆಲ್ಲ ಮೇಲ್ಜಾತಿಯವರು ಅಂತನಾ?
ಕೆಳ ಜಾತಿಗಳನ್ನ ಮೇಲ್ಜಾತಿಯವರು, ಕೆಳಜಾತಿಯವರು ಇಲ್ಲವೇ ಇಲ್ಲ.
ಕೆಳಜಾತಿಯವರು ಅದರಲ್ಲಿಲ್ಲ.
ಯಾರ ಮಕ್ಕಳಪ್ಪ ನೀವೆಲ್ಲ?
ಈ 10% ಏನು ಎಲ್ಲ ಸಮುದಾಯದ ಬಡವರಿಗೆ ಮೀಸಲಾತಿ, ಯಾವ್ದಾದ್ರು ಪಕ್ಷ ವಿರೋಧ ಮಾಡ್ತಾ ಅದನ್ನ?
ಯಾ ಸರ್, ವಿರೋಧ ಮಾಡಲಿಲ್ಲ ಅವರೇ.
ಯಾವ್ದಾದ್ರು ಪಕ್ಷ ವಿರೋಧ ಮಾಡ್ತಾ ಪಾರ್ಲಿಮೆಂಟಲ್ಲಿ? ಮತ್ತೆ ಮತ್ತೆ ಇಕ್ಕಟ್ಟಿಗೆ ಸಿಲುಕಿಸುವಂಥ ವಿಷಯ. ಮನು ನಿಜವಾಗ್ಲೂ ಆರಾಧನೀಯನ ತಮ್ಮ ವಿಚಾರಧಾರೆಯಲ್ಲಿ, ತಮ್ಮ ಸಂಘಟನೆಯಲ್ಲಿ, ಪಕ್ಷದಲ್ಲಿ?
ನೋಡಿ, ಅವ್ರು ಯಾವ ದೃಷ್ಟಿಯಿಂದ ಚರ್ಚೆ ಮಾಡ್ತಾ ಇದ್ದಾರೋ ಬಹುತೇಕ ಮನುಸ್ಮೃತಿಯನ್ನು ಓದದೇ ಇರತಕ್ಕಂಥವ್ರು ಚರ್ಚೆ ಮಾಡುವಂಥ ರೀತಿ ಇದು.
ಹಾ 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 ಹಾ.
ಈ ಜಗತ್ತಿಗೆ ಮೊಟ್ಟ ಮೊದಲ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ಮನು.
ಓಕೆ.
ಅದನ್ನು ಸ್ಮೃತಿಗಳು ಅಂತ ಕರಿತೀವಿ ನಾವು. ಸ್ಮೃತಿ ಅಂತಂದರೆ ಆಯಾ ಸಂದರ್ಭದಲ್ಲಿ ನಿರ್ಮಾಣ ಆಗಿರತಕ್ಕಂಥ ಕಾನೂನು, ಸಂವಿಧಾನ ಅದು.
Okay okay.
ಅವತ್ತು ಮನು ಸ್ಮೃತಿ ಇತ್ತು, ಮನುವಿನ ಸಂವಿಧಾನ ಇತ್ತು. ಅಷ್ಟ ನಂತರದಲ್ಲಿ ಪರಾಶರ ಸಂಹಿತೆ ಬಂತು, ಪರಾಶರ ಸ್ಮೃತಿ ಬಂತು.
ಪರಾಶರ.
ಇವತ್ತು ಅಂಬೇಡ್ಕರ್ ಸ್ಮೃತಿ ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಸಂವಿಧಾನ ಇವತ್ತು ಅಂಬೇಡ್ಕರ್ ಸ್ಮೃತಿ.
ಹೇಳ್ಕಾಳೆ.
ಅಂಬೇಡ್ಕರ್ ಅವ್ರಿಗಿಂತ ಮುಂಚೆ ಸಂವಿಧಾನ ಇರಲಿಲ್ವಾ? ಇತ್ತು, ಬೇರೆ ರೀತಿಯಲ್ಲೇ ಇತ್ತು. ಅನೇಕ ಋಷಿಮುನಿಗಳು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ.
ಓಕೆನಾ?
ಬ್ರಾಹ್ಮಣ್ಯ, ಕ್ಷತ್ರಿಯ, ವೈಶ್ಯ, ಶೂದ್ರ ಇದನ್ನು ಜಾತಿ ಅಂತ ಪರಿಗಣಿಸಿದ್ರಲ್ಲ, ಅದೇ ದೊಡ್ಡ ತಪ್ಪು.
ಸರಿಯಾಗಿ ಹೇಳಿದ್ರಿ.